ಆಗ್ಬಿಟ್ಟು ತುಂಬ ಸೀರಿಯಸ್ ಆಗ್ಬಿಡ್ತು.
ಹಾಂ
ಅವನು ಅದೇ ಹಾಸ್ಪಿಟ್ಲ್ ವರ್ಕ್ ಮಾಡ್ತಿದ್ದ ಎನ್ ಎಚ್ ಅಲ್ಲಿ.
ಹ್ಞೂ
ಆಮೇಲೆ ಅದೇ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅವನ್ನ ಸೇರಿಸಿದಾಗ ಡಾಕ್ಟ್ರು ಒಂದು ಟೆಟ್ನಸ್ ಇಂಜೆಕ್ಷನ್ ಕೊಟ್ಬಿಟ್ಟು ಡೆಕ್ಲಿನ್ ಇಂಜೆಕ್ಷನ್ ಕೊಟ್ಬಿಟ್ರು.
ಹ್ಞೂ
ಆ ಟೆಸ್ಟಿಂಗ್ ಕೊಡಬೇಕಾಗಿತ್ತು, ಕೊಡ್ಲಿಲ್ಲ ಅವನಿಗೆ. ಹತ್ತು ಲಕ್ಷಕ್ಕೆ ಒಬ್ರಿಗೆ ಹಂಗಾಗತ್ತಂತೆ.
ಹ್ಞೂ
ನನ್ನ ಮಗನಿಗೆ ತುಂಬಾ ಕ್ರಿಯೇಟಿವ್ ಲೆವೆಲ್ ಜಾಸ್ತಿ ಆಗ್ಬಿಟ್ಟು ಫೈವ್ ಪಾಯಿಂಟ್ ಸೆವೆನ್ ಆಗೋಯ್ತು.
ಹ್ಞೂ
ಆಗ ನನಗೆ ಫೋನ್ ಮಾಡ್ದ, ಬಾ ಮೈಸೂರಿಂದ ಅಂತ. ಆಗ ನಾನು ಇಲ್ಲೇ ಕಡೂರ್ ಹತ್ರ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಅಮ್ಮನಿಗೆ ಜ್ಞಾಪಿಸ್ಕೊಂಡೆ, ಅಮ್ಮ ನನ್ನ ಕೈಲಿ ಬರೀ ಹತ್ತೇ ಸಾವಿರ ಇದ್ದಿದ್ದು, ಇದನ್ನ ನನ್ಗೆ ಹುಂಡಿಗೆ ಹಾಕ್ತೀನಿ, ಹರಕೆ ಬಂದು ತೀರಿಸ್ತೀನಿ, ನನ್ನ ಮಗನ್ ಕರ್ಕೊಂಬರ್ತೀನಿ, ಏನೂ ಪ್ರಾಬ್ಲಮ್ ಇಲ್ದಂಗೆ ಆಗೋದು ಅಂತ ಅನ್ಕೊಂಡು ಹೋದೆ.
ಹ್ಞೂ
ಅಲ್ಲಿಗೆ ಹೋಗೋ ತನಕ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ, ಭಯ, ಇದು ಇಂಥದ್ದು ಏನ್ ಹೇಳ್ತಾರೆ, ಕಿಡ್ನಿ ಡಯಾಲಿಸಿಸ್ ಮಾಡ್ತಾರೆ, ಲಿವರ್ ಪ್ರಾಬ್ಲಮ್, ಹಾರ್ಟ್ ಪ್ರಾಬ್ಲಮ್, ಏನೆಲ್ಲ ಡಾಕ್ಟರ್ ಹೇಳಿದ್ರು. ಆದ್ರೂ ನಾನು ಹೋಗಿ ಅವನ್ನ ಬಯಾಪ್ಸಿ ಹೊರಗಡೆ ಕರ್ಕೊಂಡೋದ್ರು. ನಾನು ಅಲ್ಲೇ ಅಮ್ಮನ್ನ ಬೇಡ್ಕೊಂಡೆ, ಅಮ್ಮನೇ ಬಂದು ನಾನು ನಿಂತ್ಕೊಂಡಂಗಾಯ್ತು. ಯಾರೋ ಒಂದು ಅಮ್ಮ ಬಂದ್ಬಿಟ್ಟು ನನಗೆ ಕುಂಕುಮ ಕೊಟ್ಲು, ಯಾರು ಅಂತ ಗೊತ್ತಿಲ್ಲ ನನಗೆ.
ಹ್ಞೂ
ಯಾರು ಬಂದು ಹುಡುಕಿದ್ರು ಸಿಗ್ಲಿಲ್ಲ. ಅವಮ್ಮ ಹೊಟ್ಟೋದ್ಲು. ಮೂರ್ ದಿನನೂ ಅಲ್ಲೇ ಅಡ್ಮಿಟ್ ಆಗಿದ್ರು, ತುಂಬಾ ಸೀರಿಯಸ್ ಆಗಿತ್ತು. ಮತ್ ಬೆಳಗ್ಗೆಗೆ ಅವ್ನಿಗೆ ಕ್ರಿಯೇಟಿವ್ ನಂಬರ್ ಕಮ್ಮಿ ಆಯ್ತು, ಮತ್ ಬೆಳಗ್ಗೆ ಕಮ್ಮಿ ಆಯ್ತು. ಮೂರ್ ದಿನಕ್ಕೆ ಡಿಸ್ಚಾರ್ಜ್ ಮಾಡ್ಬಿಟ್ರು. ಒಂದ್ ವಾರಕ್ಕೆ ಬಯಾಪ್ಸಿನೂ ಬಂತು, ಏನೋ ಪ್ರಾಬ್ಲಮ್ ಇಲ್ಲ ಅಂತ ಬಂದ್ಬಿಡ್ತಾನೆ.
ಯಾವ ಊರು ತಾಯಿ ನಿಮ್ಮದು?
ನಂದು ಮೈಸೂರು. ನನ್ನ ಮಗ ಎನ್ ಎಚ್ ಅಲ್ಲಿ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾ ಇದ್ದ, ಎನ್ ಎಚ್ ಅಲ್ಲಿ ಫ್ಲೋರ್ ಮ್ಯಾನೇಜರ್ ಕೆಲಸ ಮಾಡ್ತಿದ್ದ.
ಎನ್ ಎಚ್. ಹಾಂ ಹಾಂ ಹ್ಞೂ
ಆ ಹಾಸ್ಪಿಟಲ್ ಡಾಕ್ಟರ್ ಅವ್ನಿಗೆ ಟೆಸ್ಟ್ ಇದು ಕೊಟ್ಟಿ ಕೊಡದೆ ಮಾ ಡೈರೆಕ್ಟ್ ಆಗಿ ಇಂಜೆಕ್ಷನ್ ಕೊಟ್ಬಿಟ್ಟಿದ್ದಕ್ಕೆ ಆ ತರ ಪ್ರಾಬ್ಲಮ್ ಆಯ್ತು.
ಬೇಡ, ಯಾರನ್ನ ಬೇಡ ಬೇಡ, ಡಾಕ್ಟ್ರು ದೇವರಯ್ಯ, ಅದೊಂದು ಕಾರಣ ಇತ್ತು, ಆಗ್ಬಿಡ್ತು.
ಅವ್ರದ್ದು ಏನ್ ತಪ್ಪಿಲ್ಲ, ಆದ್ರೆ ನನ್ನ ಮಗನ್ಗೆ ಹುಷಾರಾಯ್ತು.
ನೋಡಿ, ಮಗ ಮಗನ ತಾಯಿ ಉಳಿಸಾಳಂತೆ ಒಂದ್ಸಲ. ಅಮ್ಮ ಮಗ ಅಮ್ಮ ಖುಷಿ ಆಗೈತಿ.
ಐದ್ ಲಕ್ಷ ಖರ್ಚು ಮಾಡ್ಬೇಕಾ ಜಾಗಕ್ಕೆ ಬರೀ ಐವತ್ತು ಸಾವಿರ ರೂಪಾಯಿ ಹುಷಾರಾಯ್ತು.
ಹಾಂ ನೋಡಿ, ಅಮ್ಮನ ಮಗ ಅಲ್ಲಿ ಎನ್ ಎಚ್ ಕೆಲಸ ಮಾಡ್ತಿದ್ದೆ, ನಾನು ಅಲ್ಲಿ ಸಿಟಿ ಬಸ್ ಕೆಲಸ ಮಾಡ್ತಾ ಇದ್ದೆ, ಇಷ್ಟೇ.